ಸದ್ಯ ನಾನು ನೀರಿನ ಮೇಲೆ ತೇಲುವಂತಹ ರೂಮ್ ಏನಿದೆ, ಆ ರೂಮ್ ಯಾವ ರೀತಿಯಾಗಿರುತ್ತೆ, ಯಾವೆಲ್ಲ ವಿಶೇಷತೆಗಳನ್ನ ಹೊಂದಿದೆ ಅನ್ನುವಂಥದ್ದನ್ನ ನಾನು ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸದ್ಯ ಈ ಒಂದು ನೀರಿನ ಮೇಲೆ ತೇಲುವಂತಹ ರೂಮ್ನ ಎಂಟ್ರಿ ಆಗ್ತಾ ಇದ್ದಂತೆಯೇ ಸಿಗುತ್ತೆ ನಮಗೆ ಪ್ಯಾಸೇಜು. ವಿಶಾಲವಾಗಿ ಕನಿಷ್ಠ ಒಂದು 10ರಿಂದ 15 ಜನ ಇಲ್ಲಿ ಆರಾಮಾಗಿ ಕೂತು ಮಾತನಾಡ್ಬೋದು, ಅಷ್ಟು ವಿಶಾಲವಾದಂತಹ ಒಂದು ಜಾಗ ಇದೆ. ಅದಾದ ಬಳಿಕ ನಮಗೆ ಸಿಗುವಂತಹ ಜಾಗ ಏನು ಅಂತಂದ್ರೆ, ಇದು ನಾವೇನು ಹಾಲ್ ಅಂತ ಕರಿತೀವಿ, ಆ ಒಂದು ಪ್ರದೇಶ ವಿಶಾಲವಾದಂತಹ ಒಂದು ಪ್ರದೇಶ ಇದೆ. ನಾವು ನೋಡ್ತಾ ಹೋಗ್ಬೋದು ಪ್ರತಿಯೊಂದು ಇಲ್ಲೇನು ಆ ನೀರಿನ ಮೇಲೆ ತೇಲುವಂತಹ ರೂಮ್ ಏನಿದೆ, ಆ ರೂಮ್ನ ಒಳಗಡೆ ಮರವನ್ನ ಹೊರತುಪಡಿಸಿದ್ರೆ ಬೇರೆ ಯಾವುದನ್ನು ಕೂಡ ಇಲ್ಲಿ ಬಳಸಿಲ್ಲ. ಅಂದ್ರೆ ಪರಿಸರ ಸ್ನೇಹಿಯಾಗಿ ಇಲ್ಲಿ ಈ ಒಂದು ರೂಮನ್ನ ನಿರ್ಮಾಣ ಮಾಡುವಂತಹ ಕೆಲಸ ಆಗಿದೆ. ಜೊತೆಗೆ ಎಷ್ಟು ವಿಶಾಲವಾದಂತಹ ಜಾಗ ಅಂತಂದ್ರೆ ಆರಾಮಾಗಿ ಒಂದು ಫ್ಯಾಮಿಲಿ ಕನಿಷ್ಠ 8ರಿಂದ 10 ಜನ ಇಲ್ಲಿ ಆರಾಮಾಗಿ ಕೂತು ಒಂದು ದಿನ ಕಳೆಯುವಂತ ವ್ಯವಸ್ಥೆ ಆಗಿದೆ. ಕೇವಲ ಇದೊಂದು ಮಾತ್ರ ಅಲ್ಲ, ನೀರಿನ ಮೇಲೆ ತೇಲುವಂತಹ ಬಹುತೇಕ ರೂಮ್ಗಳ ವಾಸ್ತವ ಚಿತ್ರಣನೂ ಕೂಡ ಇದೇ ರೀತಿ ಆಗುತ್ತೆ. ಹಾಗೇನೆ ಒಂದು ಇಲ್ಲಿ ಬರುವಂತಹ ಫ್ಯಾಮಿಲಿ ಏನ್ ಬರ್ತಾರೆ ಅವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಟಿವಿಯನ್ನ ವ್ಯವಸ್ಥೆ ಮಾಡಲಾಗಿದೆ. ಇದು ಮನೆಯ ಎಂಟ್ರಿ ಆಗ್ತಿದ್ದಂತಾನೆ ಸಿಗುವಂತಹ ಹಾಲ್ನ ದೃಶ್ಯ. ನಾನೀಗ ಡೈನಿಂಗ್ ಹಾಲ್ನ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಡೈನಿಂಗ್ ಹಾಲ್ನಲ್ಲಿ ಒಂದು ಫ್ರಿಡ್ಜ್ ವ್ಯವಸ್ಥೆ ಇದೆ, ಜೊತೆಗೆ 2 ಡೈನಿಂಗ್ ಟೇಬಲ್ ವ್ಯವಸ್ಥೆ ಇದೆ. ಹಾಗೇನೆ ಇಲ್ಲಿ ಮತ್ತೊಂದು ಒಂದು ಭಾಗ ಏನು ಅಂತಂದ್ರೆ, ಕರ್ಟನ್ ಅನ್ನ ತೆಗೆದ್ರೆ ಗಾಳಿ ಬೆಳಕು ಕೂಡ ಅಷ್ಟೇ ಉತ್ತಮವಾಗಿ ಬರುತ್ತೆ. ಹಾಗೇನೆ ಇಲ್ಲಿ ಲೋಟಗಳಾಗ್ಬೋದು, ತಟ್ಟೆಗಳು, ಇವೆಲ್ಲವನ್ನು ಕೂಡ ಇಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಯಾವುದೇ ಒಂದು ಫ್ಯಾಮಿಲಿ ಬಂದ್ರೆ ಸಾಕು, ಅವರು ಉಳಿಲಿಕ್ಕೆ ಬೇಕಾದಂತಹ ಸಂಪೂರ್ಣವಾದಂತಹ ವ್ಯವಸ್ಥೆ ಈ ಒಂದು ನೀರಿನ ಮೇಲೆ ತೇಲುವಂತಹ ರೂಮ್ನಲ್ಲಿ ಇದೆ. ನಾನೀಗ ಡೈನಿಂಗ್ ಹಾಲ್ನ ನಂತರ ಈಗ ನಾನು ಹೋಗ್ತಾ ಇರುವಂಥದ್ದು, ನಾನಿಲ್ಲಿ ಹೋಗ್ತಾ ಇರುವಂಥದ್ದು ರೂಮ್ಗಳು ಯಾವ ಥರ ಇದೆ ಅನ್ನುವಂಥದ್ದು. ಇಲ್ಲಿ ಪಕ್ಕದಲ್ಲಿ ಕಿಚನ್ ಇದೆ. ಈಗ ಕಿಚನ್ ಸದ್ಯಕ್ಕೆ ರೆಡಿ ಆಗ್ತಾ ಇದೆ. ಈಗ ಯಾರು ಇಲ್ಲ, ಯಾರು ಬಂದ್ರೆ ಇಲ್ಲಿ ಅವರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡುವಂಥದ್ದಾಗಿರ್ಬೋದು. ಇವೆಲ್ಲವೂ ಕೂಡ ನೋಡ್ಬೋದು. ಇಲ್ಲಿ ಏನೇನು ವ್ಯವಸ್ಥೆಗಳು ಬೇಕು, ಐಟಮ್ಸ್ ಪ್ರತಿಯೊಂದನ್ನು ಕೂಡ ಇಲ್ಲಿ ಜೋಡಿಸಿಟ್ಟು ಅವರಿಗೆ ಬೇಕಾದಂತಹ ಅಡಿಗೆನ ಸ್ವತಃ ಅವರೇ ಸಿದ್ಧವನ್ನ ಪಡಿಸ್ಕೊಳ್ಬೋದಾಗತ್ತೆ. ಇದು ಅಡಿಗೆ ಮನೆಯ ಸ್ಥಿತಿ. ಹಾಗೇನೆ ಇಲ್ಲಿ ಮೇಲ್ಗಡೆ ಮೆಟ್ಲಿದೆ. ಬೇಕು ಅಂತಂದ್ರೆ, ಈಗ ಸದ್ಯಕ್ಕೆ ಇಲ್ಲ, ಬೇಕು ಅಂತಂದ್ರೆ ಮೇಲ್ಗಡೆ ಓಪನ್ ಮಾಡಿ ಟೆರೆಸ್ ತರ ಅಂದ್ರೆ ಡುಪ್ಲೆಕ್ಸ್ ಹೋಮ್ ತರನು ಕೂಡ ಮಾಡ್ಬೋದಾಗುತ್ತೆ. ಹಾಗೇನೆ ವಿಶಾಲವಾದಂದ್ರೆ ಈ ನಾವು ಇಲ್ಲಿ ಏನು ಎಂಟ್ರಿ ಆಗ್ತಾ ಇದೆ ಅಂತಂದ್ರೆ ನಮಗೆ ಈ ಟ್ರೈನಲ್ಲಿ ಯಾವ ರೀತಿಯಾಗಿ ನಾವು ಈ AC ರೂಮ್ನ ಒಳಗಡೆ 2 tier 3 tier AC room ಒಳಗೆ ಯಾವ ರೀತಿಯಾಗಿ ನಾವು ಎಂಟ್ರಿ ಆಗ್ತೀವಲ್ಲ, ಅದೇ ರೀತಿಯಾದಂತಹ ಒಂದು ಅಟ್ಮಾಸ್ಫಿಯರ್ ಇಲ್ಲಿ ಕಲ್ಪಿಸಿಕೊಡ್ಲಾಗಿದೆ. ಹಾಗೆ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ನಾನಿರುವಂತಹ ಜಾಗ ಏನಿದೆ, ಇಲ್ಲಿ 3 ರೂಮ್ಗಳಿದೆ. ನಾನು ರೂಮ್ 1 ಮೊದಲನೇ ರೂಮ್ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ರೂಮ್ನ ಒಳಗಡೆ ಹೋದ್ರೆ ಡಬಲ್ ಅಲ್ಲ, ತ್ರಿಬಲ್ ಬೆಡ್ ಇದೆ ಇಲ್ಲಿ. 3 ಬೆಡ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಫ್ಯಾನ್ ಇದೆ, ಹಾಗೇನೆ ಹೀಟರ್ ಅನ್ನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಫ್ಯಾಮಿಲಿ ಆರಾಮಾಗಿ ಕೂತು ಮಾತನಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಸಣ್ಣದಾದಂತಹ ಒಂದು ಕುರ್ಚಿಯ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಹಾಗೇನೆ ಅಟ್ಯಾಚ್ ಪ್ರತಿಯೊಂದು ರೂಮ್ಗೂ ಕೂಡ ಅಟ್ಯಾಚ್ ಬಾತ್ರೂಮು ಇದೆ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಮೇಕಪ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು ಅದು. ಅದಾದ ನಂತರ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ, ವೆಸ್ಟರ್ನ್ ಟಾಯ್ಲೆಟ್ ಇದೆ. ಹಾಗೇನೆ ಮತ್ತೊಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ಬಾತ್ ಟಬ್ನ ವ್ಯವಸ್ಥೆನೂ ಕೂಡ ಇಲ್ಲಿ ಇದೆ. ಅಂದ್ರೆ ಕಂಪ್ಲೀಟ್ ಒಬ್ಬೊಂದು ಫ್ಯಾಮಿಲಿ ಇಲ್ಲಿ ಬಂದ್ರೆ ಯಾವ ರೀತಿಯಾಗಿ ಇಲ್ಲಿ ಉಳ್ಕೋಬಹುದು, ಅವ್ರು ಬಂದ್ರೆ ಎಷ್ಟು ದಿವಸ ಬೇಕಾದ್ರೂ ಇಲ್ಲಿ ಉಳ್ಕೋಬಹುದು. ಒಂದು ದಿವಸ, 2 ದಿವಸ, 3 ದಿವಸ, ಒಂದು ವಾರ, ಅವ್ರಿಗೆ ಎಷ್ಟು ಇಷ್ಟ ಆಗುತ್ತೆ ಅಷ್ಟು ದಿವಸನೂ ಕೂಡ ಇಲ್ಲಿ ಉಳ್ಕೋಬಹುದು. ಹಾಗೇನೆ ನಾನು ರೂಮ್ 1 ತೋರಿಸ್ದೆ. ರೂಮ್ 2ರಲ್ಲೂ ಕೂಡ ಇದೇ ರೀತಿಯಾದಂತಹ ತ್ರಿಬಲ್ ಬೆಡ್ನ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ರೂಮ್ 1ನಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇತ್ತು, ಯಾವ ರೀತಿಯಾದಂತಹ ವ್ಯವಸ್ಥೆ ಇತ್ತು, ಅದೇ ವ್ಯವಸ್ಥೆಯನ್ನ ರೂಮ್ 2ರಲ್ಲೂ ಕೂಡ ಮಾಡಲಾಗಿದೆ. ಹಾಗೇನೆ ಮತ್ತೊಂದು ನಿಮಗೆ ಮೂರನೇ ರೂಮನ್ನು ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಈ ರೂಮ್ನಲ್ಲೂ ಅಷ್ಟೇ ತ್ರಿಬಲ್ ಬೆಡ್ರೂಮು, ಅಟ್ಯಾಚ್ ಬಾತ್ರೂಮು ಆ ವ್ಯವಸ್ಥೆ ಇದೆ. ಹಾಗೇನೆ ಮತ್ತೊಂದು ವಿಶೇಷ ಅಂತಂದ್ರೆ ಇದು ಈ 3 ರೂಮ್ಗಳಿಗಿಂತನೂ ತುಂಬಾ ಭಿನ್ನವಾದಂತಹ ಒಂದು ರೂಮ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ನಿಮಗೆ ಈ ರೂಮ್ನ ಎಂಟ್ರಿ ಆಗ್ತಾ ಇದ್ದಂತೆಯೇ ನಿಮಗೆ ಅನ್ಸುತ್ತೆ ತುಂಬಾ ವಿಶೇಷವಾದಂತಹ, ತುಂಬಾ ಭಿನ್ನವಾದಂತಹ ರೀತಿಯಲ್ಲಿ ಈ ಒಂದು ಮಂಚವನ್ನ ವ್ಯವಸ್ಥೆ ಮಾಡಲಾಗಿದೆ. ನಾನು ಇನ್ನೇನು ಹೇಳ್ಬೇಕಾಗಿಲ್ಲ. ಹೊಸದಾಗಿ ಮದುವೆಯಾಗಿ ಬಂದಂಥವ್ರು ಯಾರಾದ್ರೂ ಬಂದ್ರೆ ಸಾಕು, ಅವರು ಮೊದಲ ರಾತ್ರಿಯನ್ನ ಅತ್ಯಂತ ಸಂತೋಷದಿಂದ ಕಳಿಬೇಕು ಅನ್ನುವಂತಹ ನಿಟ್ಟಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅತ್ಯಂತ ಮೆತ್ತನೆಯ ಬೆಡ್ಡಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂದ್ರೆ ಲವರ್ಸ್ಗಳಿಗೆ ಪ್ರೀತಿ ಪಾತ್ರವಾದಂತಹ ಬಣ್ಣ ಅಂತಂದ್ರೆ ರೆಡ್ಡು. ಹಾಗಾಗಿ ರೆಡ್ ಬಣ್ಣವನ್ನು ಕೂಡ ಅದೇ ಮಾದರಿಯ ಬೆಡ್ಶೀಟ್ ಅನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಅಂದ್ರೆ ವ್ಯವಸ್ಥಿತವಾಗಿ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಅಂದ್ರೆ ಈ ಒಂದು ಮಂಚದ ಸುತ್ತಮುತ್ತ ಮಾಡಿರುವಂತಹ ಅಲಂಕಾರವನ್ನ ನೋಡಿದ್ರೆ ಗೊತ್ತಾಗತ್ತೆ ಫಸ್ಟ್ ನೈಟ್ಗೆ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಬೇಕು, ಅದೇ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ಇಲ್ಲಿನ ಸಿಬ್ಬಂದಿ ಮಾಡಿದ್ದಾರೆ. ಹಾಗೇನೆ ಯಥಾ ಪ್ರಕಾರ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ, ಮೇಕಪ್ ಮಾಡ್ಕೊಳ್ಳುವಂಥದ್ದು ಮೇಕಪ್ ಯೂನಿಟ್ ಇದೆ. ಜೊತೆಗೆ ಇಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಇದೆ, ಹಾಗೇನೆ ಬಾತ್ ಟಬ್ ಇದೆ. ಸೊ ಇಲ್ಲಿ ನಾವು ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ ಆ ಟಬ್ನ ಪಕ್ಕದಲ್ಲಿರುವಂತಹ ಮ್ಯಾಟನ್ನು ನೋಡ್ಬೋದು. ಆ ಮ್ಯಾಟನ್ನ ಸ್ಪೆಷಾಲಿಟಿ ಏನು ಅಂತಂದ್ರೆ ಮೀನಿನ ಆಕಾರದಲ್ಲಿ ಇರುವಂತಹ ಒಂದು ಮ್ಯಾಟನ್ನು ಕೂಡ ಮಾಡಲಾಗಿದೆ. ಅಂದ್ರೆ ಒಟ್ಟಿನಲ್ಲಿ ಈ ನೀರಿನ ಮೇಲೆ ತೇಲುವಂತಹ ಮರ ತೇಲುವಂತಹ ರೂಮ್ನ ವ್ಯವಸ್ಥೆ ಯಾವ ತರ ಇದೆ ಅಂತಂದ್ರೆ ಭೂಮಿಯ ಮೇಲಿನ ಸ್ವರ್ಗ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಜೊತೆಗೆ ಇಲ್ಲಿ ರೂಮ್ಗೆ 2 ಬೆಡ್ರೂಮ್ ಇದೆ, 3 ಬೆಡ್ರೂಮ್ ಇದೆ, 4 ಬೆಡ್ರೂಮ್ ಇದೆ. ಕನಿಷ್ಠ ಒಂದು ಫ್ಯಾಮಿಲಿ ಅಂತ ಬಂದಾಗ 15ರಿಂದ 20 ಜನನು ಕೂಡ ಈ ಒಂದು ನೀರಿನ ಮೇಲೆ ತೇಲುವಂತಹ ರೂಮ್ನಲ್ಲಿ ಜೀವ ಅಂದ್ರೆ ಜೀವ ಕಳಿಬೋದಾಗುತ್ತೆ. ಕನಿಷ್ಠ 1800 ರೂಪಾಯಿಂದ 30,000 40,000 ತನಕ ಕೂಡ ಚಾರ್ಜನ್ನು ಮಾಡಲಾಗತ್ತೆ. ನಾವು ನಮ್ಮ ಕೆಪಾಸಿಟಿಯನ್ನು ನೋಡಿಕೊಂಡು ನಮಗೆ ಬೇಕಾದಂತಹ ರೂಮನ್ನು ಆಯ್ಕೆ ಮಾಡ್ಕೊಳ್ಬೋದಾಗತ್ತೆ. ಜೊತೆಗೆ ವರ್ಷದ 365 ದಿನನೂ ಕೂಡ ಇಲ್ಲಿ ಬರುವಂತಹ ಪ್ರವಾಸಿಗರಿಗೆ ಬೇಕಾದಂತಹ ವ್ಯವಸ್ಥೆಗಳು ಅಂದ್ರೆ ನೀರಿನ ಮೇಲೆ ತೇಲುವಂತಹ ರೂಮ್ನಲ್ಲಿ ವ್ಯವಸ್ಥೆಯನ್ನ ಇಲ್ಲಿನ ಸಿಬ್ಬಂದಿ ಅಂದ್ರೆ ಇಲ್ಲಿನ ಈ ರೂಮ್ನ ಮಾಲೀಕರು ಏನಿದ್ದಾರೆ ಅವರು ವ್ಯವಸ್ಥೆಗಳನ್ನ ಮಾಡ್ಕೊಡ್ತಾರೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Ullas S Kirvase, guarantee news, Jammu Kashmir.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.